Hi, ನಮಸ್ಕಾರ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ mukesh ambani ತನ್ನ ಮಗನಾದ ಅನಂತ್ ಅಂಬಾನಿಯ ಮದುವೆಯನ್ನು ಸಾಕಷ್ಟು ಕೋಟಿಗಳು ಖರ್ಚು ಮಾಡಿ ಮದುವೆ ಮಾಡುತ್ತಿದ್ದಾನೆ. ಆದರೆ ಇದೇ ಸಂದರ್ಭದಲ್ಲಿ Jio, Airtel, vi ಅಂತಹ telecom ಕಂಪನಿಗಳು ತಮ್ಮ ರೀಚಾರ್ಜ್ ಬೆಲೆಯನ್ನು 20ರಿಂದ 30% ಜಾಸ್ತಿ ಮಾಡಿದ್ದಾರೆ. ಇವರ ರೀಚಾರ್ಜ್ ಬೆಲೆಯನ್ನು ನೋಡಿ ಜನರು ಒಂದು ಸಾರಿ ಬೆಚ್ಚಿ ಬಿದ್ದಿದ್ದಾರೆ. ಹೌದು ವೀಕ್ಷಕರೇ, Jio, Airtel, vi ಕಂಪನಿಗಳು ತಮ್ಮ ರೀಚಾರ್ಜ್ ಬೆಲೆಯನ್ನು ಏರಿಕೆ ಮಾಡಿ ಬರೋಬ್ಬರಿ 50,000 ಕೋಟಿ ಹಣವನ್ನು ಸಂಪಾದನೆ ಮಾಡಿಕೊಂಡಿದ್ದಾರೆ. ಆದರೆ ಇದನ್ನೆಲ್ಲ ಗಮನಿಸಿದ bsnl company ಇವರನ್ನು ಮಟ್ಟ ಹಾಕಬೇಕೆಂದು ಈ bsnl company ಡೌನ್ಫಾಲ್ನಿಂದ ಈಗ ಮತ್ತೆ ಬೌನ್ಸ್ ಬ್ಯಾಕ್ ಆಗಿ ಈ ಪ್ರೈವೇಟ್ ಕಂಪನಿಗಳಾದ Jio, Airtel, VIಗಳನ್ನು ತುಳಿಯಲು ಬರುತ್ತಿದೆ. ಒಂದು ಕಾಲದಲ್ಲಿ telecom ಇಂಡಸ್ಟ್ರಿಯಲ್ಲಿ BSNL company number 1 ಸ್ಥಾನದಲ್ಲಿತ್ತು. ಆದರೆ ಈಗ ಅದರ ಹೆಸರನ್ನೇ ಯಾರೂ ಹೇಳಲ್ಲ. ಆದರೆ ಈಗ ಸ್ವಲ್ಪ ದಿನಗಳಿಂದ ಕೋಟ್ಯಾಂತರ ಜನರು ಪ್ರೈವೇಟ್ ಕಂಪನಿಗಳಾದ Jio, Airtel, VIನಿಂದ BSNLಗೆ ತಮ್ಮ ಸಿಮ್ಗಳನ್ನು port ಮಾಡಿಕೊಳ್ಳುತ್ತಿದ್ದಾರೆ. ಇದರಿಂದ ಮತ್ತೆ BSNL number 1 ಪೊಸಿಷನ್ಗೆ ಹೋಗುವ ಸಾಧ್ಯತೆ ಹೆಚ್ಚಿದೆ. ಹಾಗಾದರೆ ಈ BSNL company ಲಾಸ್ನಲ್ಲಿದ್ದು ಈಗ ಮತ್ತೆ ಹೇಗೆ ಬೌನ್ಸ್ ಬ್ಯಾಕ್ ಆಗುತ್ತದೆ? ಒಂದು ಕಾಲದಲ್ಲಿ telecom ಇಂಡಸ್ಟ್ರಿಯಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದು ಸಾಕಷ್ಟು ಲಾಭವನ್ನು ಪಡೆಯುತ್ತಿದ್ದ ಈ BSNL company ಇದ್ದಕ್ಕಿದ್ದ ಹಾಗೆ ಪತನವಾಗಿದ್ದು ಹೇಗೆ? ಈಗ ಮತ್ತೆ ಬೌನ್ಸ್ ಬ್ಯಾಕ್ ಆಗುವುದು ಖಚಿತನಾ? ಅಷ್ಟಕ್ಕೂ ಈ BSNL ಕಂಪನಿಯ ಜೊತೆ 15,000 ಕೋಟಿ ಹಣವನ್ನು ಒಪ್ಪಂದ ಮಾಡಿಕೊಂಡಿರುವುದು ಯಾರು? ಈತನು ಜನರಿಗೆ ಒಳ್ಳೆಯದು ಮಾಡುತ್ತಾನಾ ಎಂಬುದರ ಆಸಕ್ತಿಕರ ವಿಷಯವನ್ನು ಅರ್ಥಪೂರ್ಣವಾಗಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ನಮ್ಮ ಈ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ನೋಡಿ ವೀಕ್ಷಕರೇ, ನಾವು ಈ BSNL ಯಾವ ರೀತಿ ಮೊದಲು ಸ್ಟಾರ್ಟ್ ಆಯಿತು ಎಂದು ನೋಡುವುದಾದರೆ ಅದು ಅಕ್ಟೋಬರ್ 2000 ಸಮಯದಲ್ಲಿ ಸ್ಥಾಪನೆ ಆಯಿತು. ಈ BSNL ಸ್ಥಾಪನೆ ಆಗುವುದಕ್ಕೆ ಉದ್ದೇಶವೇನೆಂದರೆ ಇದು ಇಡೀ ದೇಶದಲ್ಲಿರುವ ಪ್ರತಿಯೊಬ್ಬರ ಮನೆಯಲ್ಲಿ ಕನೆಕ್ಟಿವಿಟಿ ಕೊಡಬೇಕು. ಅದು ಒಬ್ಬರಿಂದ ಇನ್ನೊಬ್ಬರು ದೇಶದಲ್ಲಿ ಎಲ್ಲೇ ಇರಲಿ ಆರಾಮಾಗಿ ಮಾತನಾಡಬೇಕೆಂದು ಈ BSNL ಅನ್ನು ತಂದಿದ್ದರು. ಈ BSNL ಕಂಪನಿಯು ಗೌರ್ಮೆಂಟ್ ಅಡಿಯಲ್ಲಿ ಬರುತ್ತದೆ. ಅಂದರೆ ಇದು ಗೌರ್ಮೆಂಟ್ ಕಂಪನಿಯಾಗಿದೆ. ಈ BSNL sim ಬಂದಿದ್ದಾಗ ಆ ಸಮಯದಲ್ಲಿ ಯಾವುದೇ ರೀತಿಯ ಪ್ರೈವೇಟ್ ಸಿಮ್ಗಳ ಕಂಪನಿಗಳು ಇರಲಿಲ್ಲ. ಇದ್ದಿದ್ದರೂ ಈ ಪ್ರೈವೇಟ್ ಸಿಮ್ಗಳು ಸಿಟಿ ಮತ್ತು ನಗರಗಳಲ್ಲಿ ಹೆಚ್ಚಾಗಿ ಇದ್ದವು ಮತ್ತು ಈ ಕಂಪನಿಗಳು ಪ್ರಾಫಿಟ್ ಸಹ ಕಡಿಮೆ ಇತ್ತು. ಆದರೆ BSNL ಇದು ಒಂದು ಗೌರ್ಮೆಂಟ್ ಕಂಪನಿ ಆಗಿದ್ದರಿಂದ ಪ್ರತಿ ಹಳ್ಳಿ ಹಳ್ಳಿಗೂ ತನ್ನ BSNL sim ಅನ್ನು ಕೊಟ್ಟಿದ್ದರು. ಇದರಿಂದ ಆ ಸಂದರ್ಭದಲ್ಲಿ BSNL ಸಾಕಷ್ಟು ಯಶಸ್ಸು ನೋಡಿತು. ಇದು ಬರೀ ಹಳ್ಳಿಗಳಲ್ಲಿ ಮಾತ್ರವೇ BSNL tower ಸಿಕ್ಕುತ್ತಿತ್ತು ಹೊರತು ಸಿಟಿಗಳಲ್ಲಿ ಇದರ ಟವರ್ ಸಿಕ್ಕುತ್ತಿರಲಿಲ್ಲ. ಈಗಲೂ ಸಹ ಕೆಲವೊಂದಿಷ್ಟು ರೈತರ ಫೋನ್ಗಳಲ್ಲಿ ಈ BSNL sim ಇರುತ್ತದೆ. ಈಗಲೂ ಸಹ ಈ BSNL sim ಅನ್ನು ಉಪಯೋಗಿಸುತ್ತಾರೆ. ಕಾರಣ ಇದರ ರೀಚಾರ್ಜ್ ಕಡಿಮೆ ಇರುತ್ತದೆ. ಇದಕ್ಕಿಂತ ಹೆಚ್ಚಾಗಿ ರೈತರು ಬರೀ ಮಾತನಾಡುವುದಕ್ಕೆ ಮಾತ್ರ ಕರೆನ್ಸಿ ಹಾಕಿಸಿಕೊಳ್ಳುತ್ತಾರೆ ಹೊರತು ರೈತರು ಯಾವುದೇ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಟೈಮ್ ಸ್ಪೆಂಡ್ ಮಾಡಲು ಸಮಯ ಇರುವುದಿಲ್ಲ ಮತ್ತು ಇಂಟ್ರೆಸ್ಟ್ ಇರುವುದಿಲ್ಲ. ಈ ಕಾರಣಕ್ಕಾಗಿ ಈಗಲೂ ಸಹ ಹಳ್ಳಿಗಳಲ್ಲಿ BSNL tower ಸಿಗುತ್ತದೆ. ಮತ್ತೆ ಈ BSNL recharge ಬೆಲೆ ಕಡಿಮೆ ಇದ್ದರೂ ಇದರ ಪ್ರಾಫಿಟ್ ಬಹಳ ಜಾಸ್ತಿ ಅಂತಲೇ ಹೇಳಬಹುದು. ಹೌದು ವೀಕ್ಷಕರೇ, ಈ BSNL 2001ರಿಂದ 2008ರವರೆಗೆ ಒಂದು ಸಾರಿ ಲಾಸ್ ಆಗದೆ ಬರೋಬ್ಬರಿ 46,668 ಕೋಟಿ ಹಣವನ್ನು ಲಾಭವಾಗಿ ಮಾಡಿದೆ. ಇದರಲ್ಲಿ ಮುಖ್ಯವಾಗಿ 2001ರಲ್ಲಿ ಈ ಕಂಪನಿ ಬರೋಬ್ಬರಿ 6,312 ಕೋಟಿ ಹಣವನ್ನು ಸಂಪಾದನೆ ಮಾಡಿತು. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯವೇನೆಂದರೆ 2004ರಲ್ಲಿ ಮಾತ್ರವೇ ಕೇವಲ ಈ ಒಂದೇ ವರ್ಷದಲ್ಲಿ 10,000 ಕೋಟಿ ಹಣವನ್ನು ಲಾಭವಾಗಿ ಮಾಡಿಕೊಟ್ಟಿದೆ. ಹೀಗೆ ಆ ಸಂದರ್ಭದಲ್ಲಿ BSNL ಗೌರ್ಮೆಂಟ್ಗೆ ತಾನು ಒಬ್ಬ ಪಾಲುದಾರನಾಗಿ ಸಪೋರ್ಟಿವ್ ಆಗಿ ಇತ್ತು. ಇದರಿಂದ ಆ ಸಂದರ್ಭದಲ್ಲಿ Airtel, Idea, Docomo, Vodafone ಇನ್ನಿತರ telecom ಕಂಪನಿಗಳಲ್ಲಿ ಈ BSNL king ಆಗಿತ್ತು. ಮತ್ತೆ ಇದಾದ ನಂತರ ಇದೇ ರೀತಿ ತನ್ನ ಬಿಸ್ನೆಸ್ ಅನ್ನು ಇನ್ನೂ ಇಂಪ್ರೂವ್ ಮಾಡಿಕೊಂಡು BSNL company ಮುಂದೆ ಹೋಗುತ್ತಿತ್ತು. ಮತ್ತೆ ಇದಾದ ನಂತರ BSNL ಕಂಪನಿಯು ಕೆಳಗೆ ಬೀಳಲು ಮುಂದಾಯಿತು. ಹೌದು ವೀಕ್ಷಕರೇ, ಈ BSNL company ಅತಿ ಹೆಚ್ಚು ಲಾಭ ಮಾಡುತ್ತಿದ್ದರಿಂದ ಒಂದಿಷ್ಟು ರಾಜಕೀಯ ವ್ಯಕ್ತಿಗಳ ಕೆಟ್ಟ ಕಣ್ಣು ಈ BSNL ಕಂಪನಿಯ ಮೇಲೆ ಬೀಳುತ್ತದೆ. ಅದು ಹೇಗೆಂದರೆ 2007ರಲ್ಲಿ ಆಗಿನ ಕಾಲದ telecom ಮಿನಿಸ್ಟರ್ ಆಗಿದ್ದಂತಹ ದಯಾನಿಧಿ ಮಾರನ್ ಆಗಿನ ಸಂದರ್ಭದಲ್ಲಿ BSNL ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ದೊಡ್ಡ ದೊಡ್ಡ ವ್ಯಕ್ತಿಗಳ ಸಹಾಯದಿಂದ BSNL 330 high speed internet connection ವೈರ್ಗಳನ್ನು ತನ್ನ ಮನೆಯಲ್ಲಿ ಸೆಟ್ ಮಾಡಿಕೊಂಡು ತನ್ನ ಸ್ವಂತ ನೆಟ್ವರ್ಕ್ ಆದ ಸನ್ TV network ಅನ್ನು ನಡೆಸುತ್ತಿದ್ದನು. ಇದರಿಂದ ಆ ಸಂದರ್ಭದಲ್ಲಿ ಈ ವಿಷಯವರೆಗೆ ಬಂದಿದ್ದರಿಂದ ಈತನು ರಿಸೈನ್ ಮಾಡಿದ್ದನು. ಇದರಿಂದ ಆ ಸಂದರ್ಭದಲ್ಲಿ BSNLಗೆ ಸಾಕಷ್ಟು ಹಣವು ಲಾಸ್ ಆಯಿತು. ಇಷ್ಟೇ ಅಲ್ಲದೆ ದಯಾನಿಧಿ ಮಾರನ್ ರವರು ರಿಸೈನ್ ಮಾಡಿದ ನಂತರ telecom ಮಿನಿಸ್ಟರ್ ಆಗಿ ಎ ರಾಜರವರು ಹೊಸದಾಗಿ ಅಪಾಯಿಂಟ್ಮೆಂಟ್ ಆದರು. ಇವರು ಸಹ 1,76,000 ಕೋಟಿ ಹಣವನ್ನು ಈ BSNL ಕಂಪನಿಯಿಂದ ತಿಂದುಬಿಟ್ಟನು. ಇದನ್ನೇ 2G scam ಎಂದು ಕರೆಯುತ್ತಾರೆ. ಇದರಿಂದನೂ ಸಹ BSNL ಕಂಪನಿಗೆ ಸಾಕಷ್ಟು ಲಾಸ್ ಆಯಿತು. ಈ ಕಂಪನಿ ಪ್ರಾರಂಭವಾದ 8 ವರ್ಷದ ತನಕ ಸಾವಿರಾರು ಕೋಟಿಗಳು ಲಾಭ ಮಾಡುತ್ತಿತ್ತು. ಆದರೆ ಈ ದರೋಡೆಕಾರರು ವ್ಯಕ್ತಿಗಳಿಂದ ಈ ಕಂಪನಿ ಆವತ್ತಿಗೆ ಲಾಸ್ನಲ್ಲಿತ್ತು. ಇದರಿಂದ ಈ BSNL ಕಂಪನಿರವರು ತನ್ನ ಬಿಸ್ನೆಸ್ ಅನ್ನು ಅಪ್ಗ್ರೇಡ್ ಮಾಡಿಕೊಳ್ಳದೆ ಇರೋ ಟೆಕ್ನಾಲಜಿಯಿಂದ ಈ ಕಂಪನಿಯನ್ನು ನಡೆಸುತ್ತಿದ್ದರು. ಮತ್ತು ಇಷ್ಟೇ ಅಲ್ಲದೆ ಈ BSNL ಒಂದು ಗೌರ್ಮೆಂಟ್ ಕಂಪನಿಯಾಗಿದೆ. ಇದರಲ್ಲಿ ಕೆಲಸ ಮಾಡುವವರು ಸಹ ಗೌರ್ಮೆಂಟ್ ಎಂಪ್ಲಾಯಿಗಳೇ. ಇದಕ್ಕಾಗಿ ಈ ಕೆಲಸಗಾರರು ನಿಷ್ಠೆಯಿಂದ ಕೆಲಸವನ್ನು ಮಾಡುವುದಿಲ್ಲ.
ಬೇಕಾಬಿಟ್ಟಿಯಾಗಿ ಕೆಲಸವನ್ನು ಮಾಡುತ್ತಾರೆ. ಇದು ನಿಮಗೆಲ್ಲ ಗೊತ್ತಿರೋ ವಿಷಯ ಅಂತಲೇ ಹೇಳಬಹುದು. ಮತ್ತು ಇಷ್ಟೇ ಅಲ್ಲದೆ ಈ ಕೆಲಸಗಾರರು ಹೇಗೆ ಕೆಲಸ ಮಾಡಿದರೂ ಗೌರ್ಮೆಂಟ್ ಸಂಬಳ ಕೊಡುತ್ತಾರೆಂದು ಅವರಿಗೆ ಇಷ್ಟ ಬಂದ ರೀತಿ ಕೆಲಸವನ್ನು ಮಾಡುತ್ತಾರೆ. ಇದರಿಂದನೂ BSNLಗೆ ಲಾಸ್ ಆಗಿರುವಂಥದ್ದು. ಮತ್ತೆ ಇದಾದ ನಂತರ ಈ BSNL ಕಂಪನಿಯ ಡೌನ್ಫಾಲ್ ವಿಷಯವನ್ನು ಗಮನಿಸಿದ ಪ್ರೈವೇಟ್ ಕಂಪನಿಗಳಾದ Airtel, Idea, Vodafone, Docomo ಇನ್ನು ಮುಂತಾದ ಚಿಕ್ಕ ಚಿಕ್ಕ ಕಂಪನಿಗಳು ಸಹ ಪ್ರಾಫಿಟ್ ಅನ್ನು ನೋಡಲು ಮುಂದಾದರು. ಹೌದು ವೀಕ್ಷಕರೇ, ಜನರು BSNLನ ಬಗ್ಗೆ ತಿಳಿದುಕೊಂಡು ಬೇರೆ ಬೇರೆ ಸಿಮ್ಗಳ ಕಡೆ ಹೆಚ್ಚು ಆಸಕ್ತಿ ವಹಿಸಿದರು. ಅದರಲ್ಲೂ Airtel, Idea, Docomo ಅಂತಹ ಕಂಪನಿಗಳು ಜನರಿಗೆ ಇಷ್ಟ ಆಗುವ ರೀತಿಯಲ್ಲಿ ಇಂಟರ್ನೆಟ್ ಕನೆಕ್ಷನ್ ಮತ್ತು ಮಾತನಾಡುವ ಕರೆನ್ಸಿಯನ್ನು ನೀಡಿದರು. ಇದರಿಂದ ಜನರು ಅತಿ ಬೇಗನೆ ಪ್ರೈವೇಟ್ ಕಂಪನಿಗಳ ಸಿಮ್ಗೆ ಸೇರಿಕೊಂಡರು. ಮತ್ತು ಇಷ್ಟೇ ಅಲ್ಲದೆ 2016ರಲ್ಲಿ ಬಂದ Jio ಇಡೀ ಭಾರತ ದೇಶದ 80% ಜನರಿಗೆ ಅನ್ಲಿಮಿಟೆಡ್ ಕಾಲ್ಸ್, ಅನ್ಲಿಮಿಟೆಡ್ ನೆಟ್ಟನ್ನು ಕೊಟ್ಟು ಆಕರ್ಷಣೆ ಮಾಡಿದ್ದರು. ಈ Jioದವರು ಜನರನ್ನು ನನ್ನ ಕಡೆಗೆ ಬರಮಾಡಿಕೊಳ್ಳಲು ಮೊದಲು ಕೆಲವು ತಿಂಗಳವರೆಗೆ ಫ್ರೀ ನೆಟ್ಟನ್ನು ಕೊಟ್ಟು ಭಾರತದಲ್ಲಿರುವ 60ರಿಂದ 80% ಜನರನ್ನು ತನ್ನ ಕಡೆಗೆ ಬರುವ ಹಾಗೆ ಮಾಡಿಕೊಂಡರು. ಅದು 4G internet ಅನ್ನು Jioದವರು ಫ್ರೀಯಾಗಿ ನೀಡಿದರು. ಈ Jioದವರು 4G network ಅನ್ನು ಫ್ರೀಯಾಗಿ ನೀಡುತ್ತಿದ್ದರೆ ಅದೇ ಸಂದರ್ಭದಲ್ಲಿ BSNL 2G 3G network ಅನ್ನು ಸಹ ಕೊಡಲು ಮುಂದಾಗಿರಲಿಲ್ಲ. ಈ Jio ಕಾರಣದಿಂದ ಜನರು 4Gಗೆ ರೂಢಿಯಾಗಿ ಈ 2G 3Gಗೆ ಬಾಯ್ ಎಂದಿದ್ದರು. ಈ ಕಾರಣದಿಂದನೂ BSNL ಮೇಲೆ ಎದ್ದೇಳುವುದಕ್ಕೆ ಆಗದೆ ತುಂಬ ಲಾಸ್ಗೆ ಕಾರಣವಾಯಿತು. ಈ Jio ಕೊಟ್ಟ ಏಟಿಗೆ ಕೇವಲ BSNL ಅಲ್ಲದೆ Idea, Vodafone, Aircel, Docomo ಎನ್ನುವ ದೊಡ್ಡ ದೊಡ್ಡ ಕಂಪನಿಗಳು ಸಹ ಪಾತಾಳಕ್ಕೆ ಹೋದವು. ಇನ್ನು ಈ ಕಂಪನಿಗಳು ಮೇಲಕ್ಕೆ ಎದ್ದಿಲ್ಲ. ಆದರೆ Airtel ಮಾತ್ರ Jio ವಿರುದ್ಧ ಸಮನಾಗಿ ನಾನು ನಿನಗೆ ಕಾಂಪಿಟೇಟ್ ಮಾಡ್ತೀನಿ ಎಂದು ನಿಂತುಕೊಂಡಿದ್ದಾನೆ. ಇಷ್ಟೇ ಅಲ್ಲದೆ Vodafone ಮತ್ತು Idea ಕಂಪನಿಗಳು ಒಂದಾದ ನಂತರ ಇವು ಸಹ ಈಗ ಮಾರ್ಕೆಟ್ನಲ್ಲಿ ಸ್ವಲ್ಪ ಮಟ್ಟಿಗೆ ನಿಂತುಕೊಂಡಿದೆ. ಈ ಕಾರಣಗಳಿಂದ BSNL ತುಂಬ ಲಾಸ್ ಆಗಿ ಪಾತಾಳಕ್ಕೆ ಹೋಗಿದೆ. ಇದಕ್ಕಾಗಿ Jio, Airtel ಮತ್ತು vi ಕಂಪನಿಗಳು ನಮ್ಮನ್ನು ಯಾರು ಕೇಳುವುದಿಲ್ಲ, ನಮ್ಮ ಕಂಪನಿಯ ಸಿಮ್ಗಳನ್ನು ಬಿಟ್ಟು ಇನ್ನು ಯಾವುದೇ ಸಿಮ್ಗಳನ್ನು ಜನರು ಉಪಯೋಗಿಸಲು ಅವಕಾಶ ಇಲ್ಲ ಎಂದು ಈ ಪ್ರೈವೇಟ್ ಕಂಪನಿಗಳು ತನ್ನ ರೀಚಾರ್ಜ್ ಬೆಲೆಯನ್ನು 20ರಿಂದ 30% ವರೆಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಸಿದೆ. ಅದು Jio 249 ರೂಪಾಯಿಗೆ ದಿನಕ್ಕೆ 1.5 GB data, ದಿನಕ್ಕೆ 100 SMS, unlimited calls ಇದ್ದಿದ್ದು, ಈಗ Jioದವರು 299ಗೆ ದಿನಕ್ಕೆ 1.5 GB data, 100 SMS, unlimited ಕಾಲ್ಸನ್ನು ಕೊಡುತ್ತಿದ್ದಾರೆ. ಇದೇ ರೀತಿ ಎಲ್ಲ ರೀಚಾರ್ಜ್ ಸಿಮ್ಗಳನ್ನು Jioದವರು ಜಾಸ್ತಿ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ Airtel, vi ಯಂತಹ ಕಂಪ್ನಿಗಳು ಸಹ ರೀಚಾರ್ಜ್ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ. ಈ ರೀತಿ ಈ ಪ್ರೈವೇಟ್ ಕಂಪ್ನಿಗಳು ತನ್ನ ರೀಚಾರ್ಜ್ ಸ್ಕೀಮ್ಗಳನ್ನು ಬೆಲೆ ಜಾಸ್ತಿ ಮಾಡುತ್ತಿದ್ದರಿಂದ ಜನರು ಇವರನ್ನು ದೂಷಿಸುತ್ತಿದ್ದಾರೆ, ಜನರು ಒದ್ದಾಡುತ್ತಿದ್ದಾರೆ. ಏನು ಮಾಡೋದು? ಮಾರ್ಕೆಟ್ನಲ್ಲಿ Jio, Airtel, vi ಇಂತಹ ಕಂಪ್ನಿಗಳು ಮಾತ್ರವೇ ಈಗ telecom ಇಂಡಸ್ಟ್ರಿಯಲ್ಲಿ ಗಟ್ಟಿಯಾಗಿ ನಿಂತುಕೊಂಡಿವೆ. ಇದರಿಂದ ಜನರು ಬೇರೆ ಯಾವುದೇ ಆಪ್ಷನ್ ಇಲ್ಲದೆ ತಾನು ದಿನಾಲೂ ಮಾಡುವ ಊಟದಂತೆಯೇ ಈ ಇಂಟರ್ನೆಟ್ ಅನ್ನು ಬಳಸಲಿಕ್ಕೆ ಇಷ್ಟಪಡುತ್ತಿದ್ದಾರೆ. ಈ ಕಾರಣಕ್ಕಾಗಿ ಜನರು ಇನ್ನು ಏನು ಮಾಡೋದು ಎಂದು ಈ ಕಂಪ್ನಿಗಳು ರೀಚಾರ್ಜ್ ಬೆಲೆ ಎಷ್ಟೇ ಹೆಚ್ಚಿಸಿದರೂ ಕರೆನ್ಸಿಗಳನ್ನು ಹಾಕಿಕೊಳ್ಳುತ್ತಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ BSNL ಕಂಪ್ನಿಯಿಂದ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಹೊರಬಂತು. ಈ ಮಾಹಿತಿಯಿಂದ Jio, Airtel, vi ಎಂಬ ಕಂಪ್ನಿಗಳು ಕುಸಿಯೋದು ಪಕ್ಕ. ಈ BSNL ಕೊಟ್ಟಿರುವ ಮಾಹಿತಿ ಏನಾದರೂ ಪ್ರೂವ್ ಆದರೆ ಈ ಪ್ರೈವೇಟ್ ಕಂಪ್ನಿಗಳನ್ನು ತನ್ನ ಹಿಡಿತದಲ್ಲಿ BSNL company ಇಟ್ಟುಕೊಳ್ಳುತ್ತದೆ. ಹಾಗಾದರೆ ಈ BSNL ಕೊಟ್ಟಿರುವ ಮಾಹಿತಿ ನೋಡುವುದಾದರೆ ಅದು ನಮ್ಮ ಭಾರತದ ಮೋಸ್ಟ್ ಪವರ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿರುವಂತಹ ರತನ್ ಟಾಟಾದವರು BSNL ಕಂಪನಿಯೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಅದು 15,000 ಕೋಟಿ ಹಣವನ್ನು ರತನ್ ಟಾಟಾದವರ ಕಂಪನಿಯಾಗಿರುವ TCS ಮುಖಾಂತರ ಈ ಒಪ್ಪಂದವನ್ನು BSNL ಜೊತೆಗೆ ಮಾಡಿಕೊಂಡಿದ್ದಾರೆ. ಈ ರತನ್ ಟಾಟಾದವರು ಯಾವುದಾದರೂ ಒಂದು ಬಿಸ್ನೆಸ್ಗೆ ಕೈ ಹಾಕಿದ್ದಾರೆ ಅಂದರೆ ಆ ಬಿಸ್ನೆಸ್ ಗ್ರೋತ್ ಜಾಸ್ತಿನೇ ಇರುತ್ತದೆ ಅಂತ. ಅದರಲ್ಲೂ ಮುಖ್ಯವಾಗಿ ಈ ರತನ್ ಟಾಟಾದವರು ಸಾರ್ವಜನಿಕರ ಸೇವೆಗಾಗಿ ಆವತ್ತಿನಿಂದ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಈ ಡೀಲ್ ಸಹ ಸಾರ್ವಜನಿಕರ ಉದ್ದೇಶಕ್ಕೆ ಮತ್ತು BSNL ನ ಪವರ್ ಎಂಥದ್ದು ಎಂದು ನೋಡಿಸುವುದಕ್ಕೆ ಈ ಒಪ್ಪಂದಕ್ಕೆ ಕೈ ಹಾಕಿದ್ದಾರೆ. ಮತ್ತೆ ಇದಾದ ನಂತರ ಈ BSNL ಒಂದು ವರ್ಷದ ಹಿಂದೆ ಬರೀ 2G 3G network ಅನ್ನು ಇನ್ಸ್ಟಾಲ್ ಮಾಡಿತ್ತು. ಅದು ಸ್ವಲ್ಪ ಮಟ್ಟಿಗೆ ಮಾತ್ರ. ಆದರೆ 2024ರ ವರ್ಷದ ಕೊನೆಯ ಹೊತ್ತಿಗೆ 1,12,000 4G ಮತ್ತು 5G network tower ಅನ್ನು ಇನ್ಸ್ಟಾಲ್ ಮಾಡ್ತೀವಿ ಎಂದು ಹೇಳಿದ್ದಾರೆ. ಅದರಲ್ಲೂ ಈಗಲೇ 9,000 4G ಟವರ್ಗಳನ್ನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದಾರೆ. ಅದು ರತನ್ ಟಾಟಾದವರು ಡೀಲ್ ಮಾಡಿಕೊಂಡ ನಂತರ ಇವರ ನಂಬಿಕೆಯ ಮೇಲೆ ಲಕ್ಷಾಂತರ ಜನರು Jio, Airtel ಸಿಮ್ಗಳಿಂದ BSNLಗೆ port ಮಾಡಿಕೊಂಡಿದ್ದಾರೆ. ಅದು Jio, Airtel ರವರ ರೀಚಾರ್ಜ್ ಬೆಲೆ ಜಾಸ್ತಿ ಇರುವುದರಿಂದ, BSNL recharge ಬೆಲೆ ಅತಿ ಕಡಿಮೆ ಇರುವುದರಿಂದ, ಮತ್ತೆ ಇದಕ್ಕಿಂತ ಹೆಚ್ಚಾಗಿ ರತನ್ ಟಾಟಾದವರ ಮೇಲೆ ಇರುವ ನಂಬಿಕೆಯಿಂದ ಲಕ್ಷಾಂತರ ಜನರು BSNLಗೆ ತಮ್ಮ ಸಿಮ್ಗಳನ್ನು port ಮಾಡಿಕೊಂಡಿದ್ದಾರೆ. ಇದರಿಂದ BSNL company loss ಇದ್ದ ಜಾಗದಿಂದ ಈಗ ಮತ್ತೆ ಬೌನ್ಸ್ ಬ್ಯಾಕ್ ಆಗಿ ಭಾರತದ telecom ಇಂಡಸ್ಟ್ರಿಯಲ್ಲಿ ನಂಬರ್ 1 ಕಂಪನಿಯಾಗಿ ಹೊರಹೊಮ್ಮುತ್ತದೆ. ಇದರಿಂದ ಪ್ರೈವೇಟ್ ಕಂಪನಿಗಳಾದ Airtel, Jio, vi ಇಂತಹ ಕಂಪನಿಗಳು ಕೆಳಗೆ ಬೀಳೋದು ಪಕ್ಕ. ಮತ್ತೆ ತನ್ನ ರೀಚಾರ್ಜ್ ಬೆಲೆಯನ್ನು ಸಹ ಕಡಿಮೆ ಮಾಡುವ ಅವಕಾಶವಿದೆ. ನೋಡಿ ವೀಕ್ಷಕರೇ, ಇದು ಇವತ್ತಿನ ಮಾಹಿತಿ. ನಮಸ್ಕಾರ.